ನಮಸ್ಕಾರ ಗೆಳೆಯರೇ, ಸತತ ಮೂರು ಗೆಲುವುಗಳ ನಂತರ ಭಾರತ ತಂಡ ಅಜೇಯವಾಗಿ ಉಳಿಯುತ್ತೆ ಎಂದು ನಾವೆಲ್ಲರೂ ಭಾವಿಸಿದ್ದೆವು. ಆದರೆ ವಿಶಾಖಪಟ್ಟಣದಲ್ಲಿ ನಡೆದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ಭಾರತಕ್ಕೆ ಒಂದು ರಿಯಾಲಿಟಿ ಚೆಕ್ ನೀಡಿದೆ. ನ್ಯೂಜಿಲೆಂಡ್ ಮೊದಲು ಬ್ಯಾಟಿಂಗ್ ಮಾಡಿದ ರೀತಿ ನೋಡಿದರೆ ನಮ್ಮ ಬೌಲರ್ಗಳು ಅವರಿಗೆ ರನ್ ಹೊಡೆಯಲು ರೆಡ್ ಕಾರ್ಪೆಟ್ ಹಾಕಿಕೊಟ್ಟಂತೆ ಇತ್ತು. ಕಿವೀಸ್ ಬ್ಯಾಟರ್ಗಳು ಇಷ್ಟೊಂದು ಸುಲಭವಾಗಿ ಬೌಂಡರಿ ಬಾರಿಸುತ್ತಿದ್ರು, ಅದಕ್ಕೆ ಬ್ರೇಕ್ ಹಾಕುವ ತಂತ್ರಗಾರಿಕೆ ಮೈದಾನದಲ್ಲಿ ಕಾಣಲೇ ಇಲ್ಲ. ಇನ್ನು ಚೇಸಿಂಗ್ನಲ್ಲಿ ಶಿವಂ ದುಬೆ ಹಾಗೂ ರಿಂಕು ಅವರನ್ನು ಬಿಟ್ಟು ಬೇರೆ ಯಾರೂ ಕಾಣಲೇ ಇಲ್ಲ. ದುಬೆ ಕ್ರೀಸ್ನಲ್ಲಿ ಇದ್ದಷ್ಟು ಹೊತ್ತು ನ್ಯೂಜಿಲೆಂಡ್ ಕ್ಯಾಂಪ್ನಲ್ಲಿ ನಡುಕ ಶುರುವಾಗಿತ್ತು. ಆದರೆ ದುರಂತವೆಂದರೆ ಕ್ರಿಕೆಟ್ ಅನ್ನೋದು ತಂಡದ ಆಟ. ಒಬ್ಬರೇ ಶಿವಂ ದುಬೆ ಎಷ್ಟರ ಮಟ್ಟಿಗೆ ಹೋರಾಡಲು ಸಾಧ್ಯ? ಉಳಿದ ಬ್ಯಾಟರ್ಗಳು ಪೆವಿಲಿಯನ್ಗೆ ಹೋಗಲು ಅವಸರ ಮಾಡುತ್ತಿದ್ದಾಗ ದುಬೆ ಈ ಬೃಹತ್ ಮೊತ್ತವನ್ನು ಚೇಸ್ ಮಾಡುವುದು ಅಸಾಧ್ಯವಾಗಿತ್ತು. ಆಕ್ಚುಲಿ ಟಾಸ್ ಸೋತು ಬ್ಯಾಟಿಂಗ್ ಇಳಿದ ನ್ಯೂಜಿಲೆಂಡ್ ಓಪನರ್ಗಳಾದ ಟಿಮ್ ಸೀಫರ್ಟ್ ಮತ್ತು ಡೆವಾನ್ ಕಾನ್ವೆ ಕೇವಲ ಅರವತ್ತು ಎಸೆತಗಳಲ್ಲಿ ನೂರು ರನ್ ಅನ್ನು ಕಲೆ ಹಾಕುತ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ನಮ್ಮ ಬೌಲರ್ಗಳು ಪವರ್ ಪ್ಲೇನಲ್ಲಿ ಒಂದೇ ಒಂದು ವಿಕೆಟ್ ಅನ್ನು ಪಡೆಯಲು ಕೂಡ ವಿಫಲರಾಗುತ್ತಾರೆ. ಇನ್ನು ಮಿಡ್ಲ್ ಓವರ್ಗಳಲ್ಲಿ ಕುಲ್ದೀಪ್ ಯಾದವ್ ಮತ್ತು ಅರ್ಷದೀಪ್ ಸಿಂಗ್ ತಲಾ ಎರಡು ವಿಕೆಟ್ ಅನ್ನು ಪಡೆದು ಪಂದ್ಯವನ್ನು ಹತೋಟಿಗೆ ತರಲು ಪ್ರಯತ್ನಿಸಿದ್ರು. ಆದರೆ ಅಂತಿಮವಾಗಿ ಬಂದ ಡೆರೆಲ್ ಮಿಚೆಲ್ ಕೇವಲ ಹದಿನೆಂಟು ಎಸೆತಗಳಲ್ಲಿ ಮೂವತ್ತೊಂಬತ್ತು ರನ್ ಸಿಡಿಸಿ ಪಂದ್ಯದ ಗತಿಯನ್ನೇ ಬದಲಿಸಿದ್ರು. ಡೆತ್ ಓವರ್ಗಳಲ್ಲಿ ನಮ್ಮ ಬೌಲರ್ಗಳು ಹಾಕಿದ ಫುಲ್ ಟಾಸ್ ಮತ್ತು ಲೆಂತ್ ಬಾಲ್ಗಳನ್ನು ಕಿವೀಸ್ ಬ್ಯಾಟರ್ಗಳು ಸರಿಯಾಗಿಯೇ ಬಳಸಿಕೊಂಡ್ರು. ಇದರ ಫಲಿತಾಂಶ ಸ್ಕೋರ್ ಬೋರ್ಡ್ನಲ್ಲಿ ಇನ್ನೂರ ಹದಿನೈದು ರನ್. ವಿಶಾಖಪಟ್ಟಣದಂತಹ ಮೈದಾನದಲ್ಲಿ ಇದು ಪಾರ್ ಸ್ಕೋರ್ಗಿಂತ ಬಹಳ ಹೆಚ್ಚಾಗಿತ್ತು. ನ್ಯೂಜಿಲೆಂಡ್ ಬ್ಯಾಟರ್ಗಳು ನಮ್ಮ ಬುಮ್ರಾವನ್ನು ಸೇರಿ ಪ್ರತಿಯೊಬ್ಬ ಬೌಲರ್ ಅನ್ನು ಟಾರ್ಗೆಟ್ ಮಾಡಿದ್ರು. ಇನ್ನು ಹರ್ಷಿತ್ ರಾಣಾ ಅವರ ಕತೆ ಹೇಳುವುದೇ ಬೇಡ. ನಾಲ್ಕು ಓವರ್ಗಳಲ್ಲಿ ಅವರು ಕೊಟ್ಟದ್ದು ಐವತ್ನಾಲ್ಕು ರನ್. ಇನ್ನು ಇನ್ನೂರ ಹದಿನಾರು ರನ್ಗಳ ಈ ಬೆಟ್ಟದಂತಹ ಗುರಿಯನ್ನು ಬೆನ್ನಟ್ಟಲು ಹೋದ ಭಾರತಕ್ಕೆ ಆರಂಭದಲ್ಲಿಯೇ ದೊಡ್ಡ ಹಿನ್ನಡೆಯಾಗುತ್ತೆ. ನಮ್ಮ ಇನ್ಫಾರ್ಮ್ ಬ್ಯಾಟರ್ ಅಭಿಷೇಕ್ ಶರ್ಮಾ ಶೂನ್ಯಕ್ಕೆ ಔಟ್ ಆಗಿದ್ದೇ ತಡ. ಭಾರತದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಒತ್ತಡಕ್ಕೆ ಸಿಲುಕಿದ್ದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಇನ್ನು ಸಂಜು ಸ್ಯಾಮ್ಸನ್ ಆಕ್ಚುಲಿ ಇವರಿಗೆ ತನ್ನನ್ನು ತಾನು ಪ್ರೂವ್ ಮಾಡಲು ಸಿಕ್ಕ ಬೆಸ್ಟ್ ಅಪರ್ಚುನಿಟಿ ಇದು. ಆದರೆ ಇವರು ಕೂಡ ಹದಿನೈದು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ ಅನ್ನು ಹೊಡೆದು ಔಟ್ ಆಗ್ತಾರೆ. ನಮ್ಮ ಬೆಸ್ಟ್ ಫಿನಿಶರ್ ರಿಂಕು ಸಿಂಗ್ ಅವರನ್ನು ಇವತ್ತು ಟಾಪ್ ಆರ್ಡರ್ನಲ್ಲಿ ಕಳುಹಿಸಿದ್ದು ಸರಿಯಾದ ನಿರ್ಧಾರವೇ? ರಿಂಕು ಸಿಂಗ್ ಅವರ ನೈಸರ್ಗಿಕ ಆಟವೇ ಪಂದ್ಯವನ್ನು ಕೊನೆಯವರೆಗೂ ಕೊಂಡೊಯ್ದು ಮುಗಿಸುವುದು. ಆದರೆ ಅವರನ್ನು ಮೊದಲೇ ಕ್ರೀಸ್ಗೆ ಇಳಿಸಿದ್ದು ಅವರ ಮೇಲೆಯೂ ಒತ್ತಡ ಏರಿದಂತೆ ಇತ್ತು. ಆದರೆ ಈ ಎಲ್ಲ ಗೊಂದಲಗಳ ನಡುವೆ ಒಬ್ಬ ಒಂಟಿ ಹೋರಾಟಗಾರನಂತೆ ನಿಂತಿದ್ದು ಮಾತ್ರ ಶಿವಂ ದುಬೆ. ಇಪ್ಪತ್ಮೂರು ಬಾಲ್ನಲ್ಲಿ ಅರವತ್ತೈದು ರನ್ ಮತ್ತು ಆ ಏಳು ಗಗನಚುಂಬಿ ಸಿಕ್ಸರ್ಗಳು. ದುಬೆ ಬ್ಯಾಟಿಂಗ್ ಮಾಡ್ತಿದ್ದ ರೀತಿ ನೋಡಿದ್ರೆ ಕಿವೀಸ್ ಬೌಲರ್ಗಳ ಮುಖದಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಒಂದು ವೇಳೆ ಶಿವಂ ದುಬೆ ಕೊನೆಯವರೆಗೂ ಕ್ರೀಸ್ನಲ್ಲಿ ಇದ್ದಿದ್ರೆ ಭಾರತ ಇವತ್ತು ಖಂಡಿತವಾಗಿಯೂ ಗೆಲ್ಲುತ್ತಿತ್ತು. ಆದ್ರೆ ಆ ದುರದೃಷ್ಟಕರ ರನ್ಔಟ್ ಪಂದ್ಯದ ಗತಿಯನ್ನೇ ಬದಲಾಯಿಸಿ ಬಿಡುತ್ತೆ. ದುಬೆ ಔಟ್ ಆಗುತ್ತಿದ್ದಂತೆಯೇ ಭಾರತದ ಗೆಲುವಿನ ಆಸೆಯು ತಣ್ಣಗಾಗುತ್ತೆ. ಇವತ್ತು ಭಾರತದ ಬ್ಯಾಟ್ಸ್ಮನ್ಗಳು ಪರದಾಡಲು ಮುಖ್ಯ ಕಾರಣ ನ್ಯೂಜಿಲೆಂಡ್ನ ಶಿಸ್ತಿನ ಬೌಲಿಂಗ್ ಮತ್ತು ಅವರ ನಾಯಕ ಮಿಚೆಲ್ ಸ್ಯಾಂಟ್ನರ್. ಸ್ಯಾಂಟ್ನರ್ ಕೇವಲ ಒಬ್ಬ ಬೌಲರ್ ಆಗಿ ಮಾತ್ರವಲ್ಲ, ಒಬ್ಬ ಬುದ್ಧಿವಂತ ಕ್ಯಾಪ್ಟನ್ ಆಗಿ ಭಾರತದ ಬ್ಯಾಟ್ಸ್ಮನ್ಗಳನ್ನು ಕಟ್ಟಿಹಾಕಿದ್ರು. ಅವರ ಮೂರು ವಿಕೆಟ್ಗಳ ಸ್ಪೆಲ್ ಪಂದ್ಯದ ನಿಜವಾದ ಗೇಮ್ ಚೇಂಜರ್. ಸೊ ಇದರಿಂದ ಭಾರತ ತಂಡ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನೂರ ಅರವತ್ತೈದು ರನ್ ಗಳಿಸಿ ಆಲ್ಔಟ್ ಆಗುತ್ತೆ ಹಾಗೂ ನ್ಯೂಜಿಲೆಂಡ್ ಐವತ್ತು ರನ್ಗಳ ಭರ್ಜರಿ ಜಯಗಳಿಸುತ್ತೆ. ಮೂವತ್ತಾರು ಬಾಲ್ನಲ್ಲಿ ಅರವತ್ತೆರಡು ರನ್ ಹೊಡೆದು ನ್ಯೂಜಿಲೆಂಡ್ಗೆ ಉತ್ತಮ ಅಡಿಪಾಯ ಹಾಕಿಕೊಟ್ಟ ಟಿಮ್ ಸೀಫರ್ಟ್ಗೆ man of the match award ಸಿಗುತ್ತೆ. ಸತತ ಮೂರು ಹೃದಯ ವಿದ್ರಾವಕ ಸೋಲುಗಳ ನಂತರ ನ್ಯೂಜಿಲೆಂಡ್ ತಂಡಕ್ಕೆ ಈ ಗೆಲುವು ಸ್ವಲ್ಪ ಸಮಾಧಾನ ತಂದಿರುತ್ತೆ ಎಂಬುದು ಖಚಿತ. ಇನ್ನು ಭಾರತಕ್ಕೆ ಈ ವಿಶಾಖಪಟ್ಟಣದ ಸೋಲು ಕೇವಲ ಒಂದು ಅಲ್ಪ ವಿರಾಮವಾಗಿರಲಿ ಎಂಬುದು ನಮ್ಮ ಆಶಯ. ಸೊ ನಿಮ್ಮ ಪ್ರಕಾರ ದುಬೆ ರನ್ಔಟ್ ಆಗಿದ್ದೇ ಪಂದ್ಯದ ಟರ್ನಿಂಗ್ ಪಾಯಿಂಟ್ ಅಂತ ಕಮೆಂಟ್ ಮಾಡಿ.